ಅದೃಷ್ಟ ಅನ್ನೋದು ಯಾವ ಯಾವ ರೂಪದಲ್ಲಿ ಬರುತ್ತದೋ ಎಂದು ಊಹಿಸಲು ಸಾಧ್ಯವಿಲ್ಲ. ಅದೇ ರೀತಿಯ ಅದೃಷ್ಟವೊಂದು ಉಡುಪಿ ಜಿಲ್ಲೆಯ ಹೆಜಮಾಡಿ ಕಡಲ ತೀರದ ಜನರಿಗೆ ಬಂದಿದೆ. ಹೌದು, ಜನವರಿ ಎರಡರಂದು ಹೆಜಮಾಡಿ ಕಡಲ ತೀರದಲ್ಲಿ ತಿರುಗಾಡುತ್ತಿದ್ದ ಜನರ ಮೈಮೇಲೆಲ್ಲ ಒಮ್ಮೆಗೆ ಲಕ್ಷಾಂತರ ಸಂಖ್ಯೆಯ ಮೀನಿನ ರಾಶಿಯೇ ಬಂದು ಬಿದ್ದಿದೆ. ಮೀನನ್ನ ಕಂಡು ಖುಷಿಗೊಂಡ ಜನ ಮುಗಿಬಿದ್ದು ಸಿಕ್ಕಿ ಸಿಕ್ಕಿದ್ದಕ್ಕೆ ಮೀನುಗಳನ್ನು ತುಂಬಿಸಿ ಮನೆಗೆ ಒಯ್ದಿದ್ದಾರೆ. ಹೆಜಮಾಡಿಯ ಸ್ಥಳೀಯ ಮೀನುಗಾರರು ಕೈರಂಪಣಿ ಮೂಲಕ ಸಮುದ್ರಕ್ಕೆ ಬಲೆ ಬೀಸಿದ ಸಂದರ್ಭದಲ್ಲಿ ಸಮುದ್ರದಲ್ಲಿದ್ದ ಮೀನುಗಳೆಲ್ಲ ನೇರವಾಗಿ ತೀರದತ್ತ ಜಿಗಿದಿದೆ. ಬಲೆಯಿಂದ ತಪ್ಪಿಸಿಕೊಳ್ಳುವ ಕಾರಣಕ್ಕೆ ತೀರದ ಕಡೆಗೆ ನುಗ್ಗಿದ ಮೀನುಗಳನ್ನು ಹೆಕ್ಕಲು ಜನ ಮುಗಿಬಿದ್ದಿದ್ದಾರೆ. ಸ್ಥಳೀಯವಾಗಿ ಬೂತಾಯಿ ಎನ್ನುವ ಹೆಸರಿನಲ್ಲಿ ಗುರುತಿಸಿಕೊಂಡ ಈ ಮೀನುಗಳು ಸಂಗ್ರಹಿಸಿದ ಸ್ಥಳೀಯರಿಗೆ ಮೀನಿನ ಸುಗ್ಗಿ ಬಂದಂತಾಯಿತು. ಬೂತಾಯಿ ಮೀನು ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಸಿಗುವ ಮೀನಾಗಿದ್ದು, ಈ ಮೀನು ಬಹಳಷ್ಟು ರುಚಿಕರವಾದ ಮೀನು ಎನ್ನುವ ಹೆಸರನ್ನು ಗಳಿಸಿದೆ. ಅಲ್ಲದೆ ಈ ಮೀನಿನಲ್ಲಿ ಕೆಲವೊಂದು ಔಷಧೀಯ ಗುಣಗಳನ್ನು ಹೊಂದಿದ್ದು, ಬೂತಾಯಿ ಎಣ್ಣೆ ಮತ್ತು ಅದರಿಂದ ಪೌಷ್ಟಿಕಾಂಶಯುಕ್ತ ಮಾತ್ರೆಗಳನ್ನು ಮಾಡಲಾಗುತ್ತದೆ. ಕೈಗೆ ಸಿಕ್ಕಿದ ಮೀನುಗಳನ್ನು ಬಾಚಿಕೊಂಡು ಹೋಗುವ ಸ್ಥಳೀಯ ನಿವಾಸಿಗಳ ಮನೆಗಳಲ್ಲಿ ಬೂತಾಯಿ ಮೀನಿನ ಪದಾರ್ಥದ್ದೇ ಮಾತುಗಳು ಕೇಳಿಬಂದಿದೆ. ತೀರಕ್ಕೆ ಬಂದ ಮೀನುಗಳನ್ನು ಸ್ಥಳೀಯರು ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿಸುತ್ತಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಮಲ್ಪ್ಲೆ. ಆ ಚಾಲುಂಡು ಚಾಲುಂಡು. ಆಮೇಕ್ ಪೋಲೆ ಆಮೇಕ್ ಪೋಲೆ ಆಮೇಕ್ ಪಾಕ ವಾಯ್ದುಂಡು. ಅಲ್ಲೇ ಅವಲು ಅವಲು ಅವಲು. ಹಾ ಆವೊಂದುಂಡು. ಅಲ್ಲೇ ಅಲ್ಲೇ ಇಡಬಲೆ ಇಡಬಲೆ ಪೂರ ಅಲ್ಲೇ. ಪೆಜ್ಜಿ ಪೆಜ್ಜಿ. ಆ ಪೂರ ಮೂಲೆಡ್ಡು ಊಟ ರಾಶಿ ಬರ್ಪುಂಡು ಅಲ್ಲೇ. ಪೆಜ್ಜಿಲೆ ಪೆಜ್ಜಿ ಪೆಜ್ಜಿ ಪೆಜ್ಜಿ. ಪಾಡಿ ಪಾಡಿ ಪಾಡಿ.
Live live. ಬೂತಾಯಿ.
ಮಲ್ಲ ಗೋನಿಗಲ್ಲಿ ಇರತ್ತೈದು ಕೆ ಜಿದ.